ಮರವೇ ಒಣಗಿ ಬಿದ್ರೆ ಏನಾಯ್ತು, ಊರಾಗೊಂದು ಮನೆ ಉರಿದು ಹೋದ್ರೆ ಏನಾಯ್ತು, ಕಾಡ್ನಾಗೊಂದು ಮರವೇ ಒಣಗಿ ಬಿದ್ರೆ ಏನಾಯ್ತು, ಊರಾಗೊಂದು ಮನೆಯೇ ಉರಿದು ಹೋದ್ರೆ ಏನಾಯ್ತು, ಒಂದು ಹಳ್ಳಿ ನನ್ನ ಹೋಗು ಅಂದರೇನು, ಸ್ವರ್ಗದಂತ ಊರು ನನ್ನ ಹತ್ತಿರ ಕರೆದೈತೆ. ನೆನಪಾಕೈತಿ ನಿಷದಾಗ ಫೋಟೋ ನೋಡಿ ನಿಂದ ಕಿಶದಾಗ, ನೆನಪಾಕೈತಿ ನಿಷದಾಗ ಫೋಟೋ ನೋಡಿ ನಿಂದ ಕಿಶದಾಗ, ಸಾರು ಅಂತ ಸೆರೆ ಹಾಕೊಂಡ್ತೀನಿ ನಾನು ಹಸದಾಗ, ನನ್ನ ಮರೆತು ಹೊಂಟೆನ ಹುಡುಗಿ ಯಾವನ ಜೊತೆಯಾಗ, ನನ್ನ ಮರೆತು ಹೊಂಟೆನ ಹುಡುಗಿ ಯಾವನ ಜೊತೆಯಾಗ. ಕಂಡ ಕಂಡವರಿಗೆ ತೋರಿಸಿ ಕಳಿಯ ಬ್ಯಾಡ ಕಿಮ್ಮತ್ತ, ಇವನೇ ನನ್ನ ಪ್ರೀತಿ ಮಾಡಿದ ಹಳಗೆಳೆಯ ಅಂತ. ಕಂಡ ಕಂಡವರಿಗೆ ತೋರಿಸಿ ಕಳಿಯ ಬ್ಯಾಡ ಕಿಮ್ಮತ್ತ, ಇವನೇ ನನ್ನ ಪ್ರೀತಿ ಮಾಡಿದ ಹಳಗೆಳೆಯ ಅಂತ. ಫೋನು ಮಾಡ್ಬೇಕಂದ್ರ ಪತ್ತ ನಿಂದು ಸಿಗದು, ನಿನ್ನ ನೆನಪಿನ್ಯಾಗ ಎಲ್ಲರ ಇರ್ತೀನಿ ಹೆಂಗರ ದುಡ್ಕೊಂತ. ತುತ್ತು ಅನ್ನ ತಿನ್ನೋಕೆ ಬೊಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ, ಅಂಗಯಗಲ ಜಾಗ ಸಾಕು ಆಯಾಗಿರೋಕೆ ಆಯಾಗಿರೋಕೆ ಆಯಾಗಿರೋಕೆ. ತೋ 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 ನಮ್ಮೂರ ಸಾಕಾಗಿ ಹೋಗ್ಬಿಡ್ತಪ್ಪ. ನಮ್ಮಪ್ಪ ನಮ್ಮವ್ವ ಸತ್ತ ಮೇಲೆ ಏನೂ ಕೆಲಸ ಇಲ್ಲದಂಗೆ ಹಡಿಬಿ ತಿರುಗ್ತಿದ್ದೆ ನಾನು ಮಗ. ನಮ್ಮೂರಾಗ ಬಡ್ಕೊಂಡೆ, ನಂಗೆ ಯಾವ್ದಾರ ಕೆಲಸ ಕೊಡ್ಲಿ ಕೆಲಸ ಕೊಡ್ಲಿ ಅಂತಂದ್ರೆ, ಲೇ ತಮ್ಮ ನಿನಗ್ಯಾವಲೇ ರೊಕ್ಕ ಕೊಡ್ತಾನ ಮಂಗ್ಯನ ಮಗನ ಅನ್ನವ್ರು ನನಗೆ. ನನಗೆ ರೊಕ್ಕ ಬೇಡ್ರು ಮಾರೆ, ಹೊಟ್ಟೆ ತುಂಬ ಊಟ ಹಾಕ್ರಿ ಸಾಕು ಅಂದ್ರೆ ಎಲ್ಲಿ ಕೇಳ್ತಿದ್ರು. ಏ ನಿನಗೆ ಊಟ ಆಗಾಕ ಸಾಧ್ಯ ಇಲ್ಲಪ್ಪ ನಮ್ಮೂರಾಗ, ನಡಿ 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 ಅಂತಂದ್ಬಿಟ್ರು. ಸಿಟ್ಟಿಗೆ ನಮ್ಮೂರು ಬಿಟ್ಟು ಈ ಊರಿಗೆ ಬಂದಿನಿ. ಈ ಊರಿಗೆ ಬಂದ್ಕೊಂಡು ಒಂದು ಸಿಂಗಲ್ ಚಾ ಕುಡ್ದೆ. ಅವ ರೊಕ್ಕ ಕೊಡು ಅಂದ. ಎಣ್ಣ ನನ್ನ ಕಡೆ ರೊಕ್ಕ ಇಲ್ಲ ಅಂದೆ. ಮತ್ತೆ ಚಾ ಕುಡ್ದಲ್ಲ ತಮ್ಮ ಅಂದ. ಯಾಕ ಕುಡಿಯಂಗ ಅನಿಸ್ತಣ್ಣ ಕುಡ್ದೆ ಅಂದೆ. ಏ ರೊಕ್ಕ ಕೊಡಬೇಕು ತಮ್ಮ ನೀ ಅಂದ. ಎಣ್ಣ ನೀ ನನ್ನ ಕಾಲಮರ್ಲಿ ಹೊಡೆದ್ರು ಒಂದು ರೂಪಾಯಿ ರೊಕ್ಕ ಇಲ್ಲ ನನ್ನ ಕಡೆ ಅಂದೆ. ಮತ್ತು ಮುಂದೆ ಹೆಂಗು ಎಣ್ಣ ನಿನ್ನ ಅಂಗಡಿಯಾಗ ಏನ ಕೆಲಸ ಇದ್ರೆ ಎಲ್ಲ ಕೆಲಸ ಮಾಡ್ಕೊಂಡು ಹೋಗಿ ನಾ ವಿಚಾರ ಮಾಡಕ್ ಹೋಗ್ಬೇಡ ಅಂದೆ. ಮತ್ತೆ ನಿಂಗೆ ರೊಕ್ಕ ಎಷ್ಟು ಕೊಡಬೇಕು? ರೊಕ್ಕ ಏನೂ ಕೊಡಾಕ ಹೋಗ್ಬೇಡ ಅಣ್ಣ, ನನಗೆ ಹೊಟ್ಟೆ ತುಂಬ ಊಟ ಹಾಕ್ಬಿಡು ಸಾಕು ಅಂದೆ. ಇಷ್ಟನಾ ಕೆಲಸ ಚಾಲು ಮಾಡ್ತಮ್ಮ ಅಂದ. ಹ್ಞೂ ಅಂತಂದು ಕೆಲಸ ಚಾಲು ಮಾಡಿದೆ. ಹನ್ನೆರಡುವರೆ ಒಂದು ಗಂಟೆ ಆಗಿತ್ತು. ಯಾಕೋ ಹೊಟ್ಟೆ ಹಸ್ದಂಗೆ ಆತು. ಎಣ್ಣ ಲೈಟಾಗಿ ನಾಷ್ಟ ಮಾಡಲೇ ಅಂತಂದೆ. ತಮ್ಮ ಅಂಗಡಿ ನಿಂದೈತಿ, ಏನು ತಿಂತಿ ತಿನ್ನೋಗಪ್ಪ ಅಂದ. ಆಯ್ತು ಬಿಡಪ್ಪ, ಯಾರು ಬೇಡ ಅಂತಾರ ಅಂತಂದ. ನಾಲ್ಕು ಪ್ಲೇಟ್ ಇಡ್ಲಿ ವಡ, ಮೂರು ಪ್ಲೇಟ್ ಪುರಿ, ಒಂದು ಪಲಾವ್ ತಿಂದೆ. ಏನೋ ಸಣ್ಣಗೆ ದೋಸೆ ಕೈ ಹಚ್ಚಿದೆ, ಕರೆದವ ನನಗೆ. ಏನು ಮಾಡಕತ್ತೀನಿ ಅಂದವ. ಎಣ್ಣ ಲೈಟಾಗಿ ನಾಷ್ಟ ಮಾಡಕತ್ತೀನಿ ಅಣ್ಣ ಅಂದೆ. ಯಪ್ಪ ಇದು ಲೈಟಾಗಿ ಅಂದ್ರೆ ಮತ್ತೆ ಹೊಟ್ಟೆ ತುಂಬಂದ್ರೆ ಹೆಂಗೆ ಗೊತ್ತಮ್ಮ ಅಂದವ. ಬೊಗಳಿನ ಡಬ್ಬ ಹೊಡಿತೀನಿ ಅಣ್ಣ ಅಂದೆ. ನಿನ್ನೇನ್ರ ಇಲ್ಲಿ ಇಟ್ಕೊಂಡೆ ಅಂದ್ರೆ ನಾಲ್ಕು ದಿವಸ ನನ್ನ ತಟ್ಟ ಹಾಕೊಂಡು ಹೋಗೋದಾಗತ್ತಮ್ಮ, ನೀ ನಡಿ ಜಾಗ ಖಾಲಿ ಮಾಡ ಅಂದವ.
ಅಲ್ಲಿ ಅಣ್ಣ ಮತ್ತು ಮುಂದೆ ನನ್ನ ಉಪಜೀವನದ ಗತಿ ಹೆಂಗ ಅಂತಂದೆ. ವಿಚಾರ ಮಾಡಕ್ ಹೋಗ್ಬೇಡ, ಈ ಊರ ಶ್ರೀಕಾಂತ್ ಗೌಡ್ರ ಅಂತದಾರ, ಅವ್ರ ಕಡೆ ಹೋಗು, ನಿನ್ನ ಕೈ ತುಂಬ ರೊಕ್ಕ ಕೊಡ್ತಾರ, ಹೊಟ್ಟೆ ತುಂಬ ಊಟ ಹಾಕ್ತಾರ, ಅಲ್ಲೇ ಹೋಗ್ನಿ ಅಂತಂದ. ಹ್ಞೂ ಅಂತ ಹುರುಪಿಗೆ ಅದು ಬಂದ್ಬಿಟ್ಟಿನಿ. ಅವ್ರ ಅಡ್ರೆಸ್ ಕೇಳ್ದ ಮರ್ತೀನಿ ನಾನು. ಅವನವ್ನ ಆವಾಗಿಂದ ಈ ಊರಾಗ ಅಡ್ಡಾಡಕತ್ತೀನಿ, ನನಗೆ ಒಬ್ರು ಮಂದಿನ ಕಾಣಮಲ್ರು, ಬರೀ ಹಂದೆ ಕಾಣಕತ್ತಾವು. ನನಗನ್ಸತ್ತೆ ಈ ಊರಾಗ ಮಂದಿ ನೋಡಿ ಮನಿ ಕಟ್ಸ್ಯಾರ, ಏನು ಮನಿ ಕಟ್ಟಿಸಿ ಮಂದಿನ ಹೋಗ್ಸ್ಯಾರ ಒಂದು ಗೊತ್ತಾಗಬಾರ್ದು. ಇನ್ನೂ ಎರಡು ದಿವಸ ಆಮೇಲೆ ನೋಡ್ದ ಮುಂದೆ ಏನಕ ಅವ ಈ ಕಡೆ ಒಂದು ಯಾವ್ದೋ ಹುಡುಗಿ ಬರಾಕತ್ತಲ್ಲ, ಬರ್ಲಿ ಬರ್ಲಿ ಈಕಿನ ಕೇಳಿ ಅಡ್ರೆಸ್ ತಿಳ್ಕೊಂಡು ಹೋದ್ರ ಆತ. ನೀ ಯಾರ ಯಾವ ಊರ, ನೀ ಯಾರ ಯಾವ ದಿನ ಊರ, ಗುರ್ತ ಸಿಕ್ಕಿಲ್ಲ ಹುಡುಗಿ ನನ್ಗ ಪೂರ, ಕುಣಿಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ, ಕುಣಿಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಏ ಧೋಕೆ ಪ್ಯಾರ್ ಕೆ ಧೋಕೆ, ए धोखे प्यार के धोखे, मैं दिल से निकाल के रोके, किसी से कोई प्यार ना करे, किसी से कोई प्यार ना करे, किसी से कोई प्यार ना करे, किसी से कोई प्यार ना करे। ನೀ ಯಾರ ಯಾವ ದಿನ ಊರ ಊರ ಊರ.
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಹಾಕಿನಿ ಫ್ಯಾಷನ್ನ, ಹೊರೆದ ಹುಡುಗರ ಮುದುಕರಿಗೆಲ್ಲ ಮಾಡಿನಿ ಟೆನ್ಷನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಹಾಕಿನಿ ಫ್ಯಾಷನ್ನ, ಹೊರೆದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್ನ.
ಹಲೋ ಮೇಡಮ್ ಅವ್ರ, ಹಲೋ ಮೇಡಮ್ ಅವ್ರ, ಹಾ
ಯಾರಪ್ಪ ಕರ್ದಿದ್ದ? ನೀವಾ ನೀವಾ?
ಹಲೋ, ಓಯ್ ಅಲ್ಲೆಲ್ಲಿ ನೋಡ್ತಿ? ಹ್ಞೂ ಅಲ್ಲೆಲ್ಲ ಇಲ್ಲಿ ಇಲ್ಲಿ ನೋಡಿ ಇಲ್ಲಿ.
ಯಾಕ್ಲಾ ಬಾಡ್ಕೋ ನಮ್ಮೂರಿ ಬಂದ್ ನನಗ ಅಲ್ಲಿ ನೋಡು ಇಲ್ಲಿ ನೋಡು ಅಂತ್ಯ?
ಹಾ
ಹೆಂಗೈತ್ ಮೈಯಾಗ ಗುದು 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 ಗುದು.
ರೀ ಮೇಡಮ್ ಅವ್ರ, ನನ್ನ ಮೈ ಗುದು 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 ಅನ್ನಕ್ಕೆ ನಾನು ಜೆ ಸಿ ಬಿ ಹೊಡಿತೀನೇನ್ರಿ? ಜೆ ಸಿ ಬಿ ಹಿಂಗೆ ಹಿಂಗೆ ಮಾಡ್ಕೊಂಡು ನಿಂದಿರ್ಬೇಕಾಕತಿ. ಹೌದು, ನನ್ನ ಮೈಯಾಗ ಮೊನ್ನೆ ಆರಾಮ ಇದ್ದಿಲ್ರಿ, ನೆಗಡಿ ಆಗಿತ್ತು, ಅದು ಬುಗುಡಿ ಜಡ್ಡು ಜೋರಾಗಿತ್ತು ನನಗೆ.
ನಿನಗ ಬುಗುಡಿ ಜಡ್ಡು ಜೋರಾಗಿತ್ತು.
ಹಾ ಅದ್ರ ಸಂಬಂಧ ಅಲ್ಲ, ನನಗೆ ಆರಾಮಿಲ್ಲ ನಿಮ್ಗೆ ಹೆಂಗೆ ಗೊತ್ತಾತು? ಹೋಗ್ಲಿ ಬಿಡ್ರಿ, ಮತ್ತೇನು ಭಾಳ ಚಲೋ ಆಗತ್ರಿಪ್ಪ, ಸುಮ್ಮನೆ ಎರಡು ನೂರು ರೂಪಾಯಿ ಉಳ್ದಂಗೆ ಆಕತಿ.
ಆರಾಮ ಮಾಡ್ತೀನಿ ಈಗ ಮಗನ. ಏ
ಅಲ್ರಿ ಮೇಡಮ್ ಅವ್ರು, ನಾನು ನಿಮ್ಗೆ ರೀ ಮೇಡಮ್ ಅವ್ರ, ಹಲೋ ಮೇಡಮ್ ಅವ್ರ, ಹಲೋ ಮೇಡಮ್ ಅವ್ರು ಅಂತಂದೆ. ನೀವು ನನ್ನ ಬಿಟ್ರಿ, ಆ ಕಡೆ ನೋಡಿ ಹಾರ ಕರೆದಿದ್ದು ಹಾರ ಕರೆದಿದ್ದು ಅನ್ನಕತ್ರೆ.
ಏಯ್, ಹಾರ್ ಕರ್ದಿದ್ದು ಅಂದಿಲ್ಲ ನಾನು, ಯಾರ್ ಕರ್ದಿದ್ದು ಅಂದೆ.
ಹ್ಞೂ ಅದ ಅಲ್ಲೇ ನೋಡ್ತೀರಿ, ಇಲ್ಲಿ ನೋಡ್ರಿ ಅಂದೆ, ತಪ್ಪ?
ಆ
ಹಾಂ ಅಲ್ಲ, ಅವಾಗ ಅಂದಿದ್ದ ಮಾತು. ಅಂದಂಗೆ ಮೇಡಮ್ ಅವ್ರ, ನೀವು ಇದವ್ರವ್ರನ್ರಿ?
ಹೆಂಗ್ ಕಾಣಕತ್ತಿ ನಿನ್ ಕಣ್ಣಿಗೆ?
ಸೂಜಿ ಏರ್ಪಿನ ಕೇರ ದಾರ ಡೆಬ್ನಾರೇ.
ಕೂದ್ಲದವೇನ್ರಿ ಕೂದ್ಲ? ಇಷ್ಟ ಕೊಟ್ರೆ ಬಟ್ಲ ಕೊಡ್ತೀವಿ, ಇಷ್ಟು ಕೊಟ್ರೆ ಒಂದು ಹಂಡೆ ಕೊಡ್ತೀವಿ ರೀ. ಅಪ್ಪ ಟಿಕ್ಳಿ ವ್ಯಾಪಾರ ಮಾಡ್ತೀರ ನೀವು?
ಆ
ಅಲ್ರಿ, ಟಿಕ್ಳಿ ಮಾರ್ಬೇಕು, ನೀವು ಹಚ್ಕೊಂಡು ಹೇಳಕತ್ತೀರ ಊರು ತುಂಬ. ಅವ್ವ ನಾವಲ್ಲಿ ಬಳಿನೂ ಮಾರ್ತಾಳಪ್ಪ ಈ ಹುಡುಗಿ. ಈ ಪುಗ್ಗ ನಿಮ್ಮ ಅನ್ರಿ ಇವು.
ಏ ಯಾವ ಪುಗ್ಗಾಲೆ ನಿನ್ನವು ನೀನ ಪುಗ್ಗ ಮಾರೋ ಗತ್ಲೆ ಕಾಣಕತ್ತಿ ಮತ್ ನನಗಂತೇನ?
ನನ್ನ ಡಬ್ಬಿ ಐತ್ರಿ,
ಏಯ್ ಇದ ಊರ್ ನಮ್ದು,
ಆಯಸ್ ಬಾಬಾನ ಡಬ್ಬಿ ತೊಗೊಂಬಂದಿ. ಓ ಏನಾದ್ರಿ ಇದ ಇದ ಊರ್ಯಾ?
ಇದ ಊರ್ ನಮ್ದು. ಹಾ
ಚಲೋ ಆತ್ ಬಿಡ್ರಿಪ್ಪ, ನಮಗೂ ನೀವ ಬೇಕಾಗಿತ್ತು.
ಏ ಯಾರ?
ಈ ಊರಾಗ ಒಂದು ಅಡ್ರೆಸ್ ಮಿಸ್ ಆಗೈತ್ರೆ, ಅದಕ್ಕೆ ಅಡ್ರೆಸ್ ಕೇಳ್ಬೇಕಾಗಿತ್ತು, ಅದಕ್ಕೆ ಕೇಳಿದೆ. ಅಂದಾಗ ಮೇಡಮ್ ಅವ್ರ ಈ ಊರಾಗ ಅವ್ರು ಯಾರಾದ್ರಲ್ಲ, ಹಾ ಶ್ರೀಕಾಂತ್ ಗೌಡ್ರ ಅಂತದಾರ, ನಿಮ್ಗೆ ಏನ್ರ ಪರಿಚಯ ಅದಾರನ್ರಿ ಮೇಡಮ್?
ಹಾ ಅವ್ರ
ಸತ್ರೆ ಅವರು?
ಯವ್ವ
ಯಪ್ಪ ಪಾಪ, ಒಂದು ಎಪ್ಪತ್ತೆಂಬತ್ತರ ಮೇಲೆ ಆಗಿರ್ಬೇಕು ಅವಂಗ, ಸತ್ತಿರ್ಬೇಕವ. ಏನು ಗುಂಡಿಗೆ ಶೀಲಾಗಿತ್ತನ್ರಿ ಅವಂಗ?
ಅವೇನ ದನ ಏನ ಗುಂಡುಗಿಶಲ್ಲಿ ಆಗಾಕ
ಹ್ಞೂ ಇಲ್ಲ, ಮನುಷ್ಯರಿಗೆ ಆಗಂಗಿಲ್ರಿ ಅದು.
ದನಗಳಿಗೆ ಆಗ್ತಾವೋ?
ಹ್ಞೂ ಪಾಪ, ಎಷ್ಟು ಎಷ್ಟು ದಿವಸ ಹಾಂ ಅಲ್ಲಿ ನನಗೆ ಕೆಲಸ ಕೊಟ್ರೆ ಸಾಯ್ಬಾರ್ದ ಮಂಗ್ಯನ ಮಗ ಅವ ಅಂದೆ.
ಹೇ ಮುಚ್ಚಬಾಯ್ ಸಾಯ್ಬಿಡಕ್ ನಿಂತೇವ ಹಂಗಲ್ಲ, ಅವರು ನಮ್ ಗೌಡ್ರು.
ಹ್ಞೂ ಮತ್ತು ನೀವೇನ್ರಿ ಹಂಗನ್ನ ಹೇಳ್ಬೇಕ ಬೇಡ. ನೀವು ಹೌರಾ ಅಂತಂದ್ರಿ, ನಾ ಇಲ್ಲೇ ಹಾವು ಕಡೆ ಸತ್ತಾರ ಅಂತ ತಿಳ್ಕೊಂಡು ನಾ ಸುಮ್ಮ ಅದೇ. ವಿಚಿತ್ರ ಮಾತಾಡೋರು ನೋಡಿ ಮೇಡಮ್ ಅವ್ರು.
ಯಾಕ
ಅಲ್ರಿ, ನಿಮ್ಮ ಊರಾಗಿನ ಗೌಡ್ರವ್ರು ನಿಮ್ಮ ಊರು ಗೌಡ್ರೆ, ನಮ್ಮ ಊರಾಗಿದ್ರೆ ನಮ್ಮ ಊರು ಗೌಡ್ರು. ಈಗೇನು ನಾನು ನಿಮ್ಮ ಊರಿಗೆ ಬಂದಿನ್ರೆ. ಹಲೋ ಬಾಬಾ. ಓ
ಅವರು ನನ್ನ ಇಟ್ಕೊಂಡಾರ.
ರಾಜಪಕ್ಷಾರ್ ಕಿ ದೋಸ್ತರ ದಿನ್ ಅಲ್ಲಿ ಲಿಂಗ ಇಲ್ಲಿ ಲಿಂಗ ಪಾಕ್ ಪಾಕ್ ಮಲಯ ಗೇ ಗೆ ಏಕ್ ಲಾಖ ಪಾಂಚವಾ ಪೀರ್ ಪೈಗಂಬರ್ ಮೌನ ದಿನ ಹರ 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 ಮಹಾದೇ ಚಿಂಚಲಿ ಮಾಯಕ ಮಾಯಕ ಚಾಂಗ್ ಬಲು ಎಲ್ಲಮ್ಮ ನಿನ್ನಾಲ್ಕುದೋ ಪರಶುರಾಮ ನಿನ್ನಾಲ್ಕುದು ಜೋಗಳ ಬಾಯಿ ಸತ್ಯವ ನಿನ್ನಾಲ್ಕುದು. ಏನು ವಿಚಿತ್ರ ಜೀವನ ಅಂತೀನಿ. ಆ ಗೌಡಪ್ಪ ನೋಡ್ರಿ ಒಂದು ಎಪ್ಪತ್ತರ ಇರ್ಬೇಕು, ಈ ಹುಡುಗಿ ಒಂದು ಇಪ್ಪತ್ತರ ಇರಬೇಕು. ಈ ಇಪ್ಪತ್ತಕ್ಕ ಎಪ್ಪತ್ತು ಗಂಟೆ ಬೀಳುತ್ತೆ, ಏನು ತೊಗೊಂಡು ಹೊಡಿಬೇಕ ಆ ಮಂಗ್ಯನ ಮಗನ ಅಂತೀನಿ ನಾನು. ಅಲ್ಲ, ಈ ಮುದುಕರೆಲ್ಲ ಹುಡುಗಿಯರು ತೊಗೊಂಡು ಹೊಂಟ್ರೆ ಹುಡುಗರೇನು ಎಣ್ಣೆ ಹಚ್ಚಿ ಹೊಯ್ಕೋತ ಹೋಗೋಣ ನಾವು? ಆದರೂ ಏನನ್ರಿ, ಹೋದ ಜನ್ಮದ ದೊಡ್ಡ ಪುಣ್ಯ ಮಾಡ್ಯಾಳಿಕಿ, ಅದಕ್ಕೆ ದೊಡ್ಡ ಸ್ಥಾನ ಸಿಕ್ಕೈತಿ. ಬೆಲೆ ಕೊಡ್ಬೇಕಾಗಿದ್ದು ನಮ್ಮ ಧರ್ಮ, ಇಸ್ಕೋಬೇಕಾಗಿದ್ದವ್ರ ಕರ್ಮ. ನಮಸ್ಕಾರ. ಹತ್ತೊಂಬತ್ತು ನಂಬರ್ ಗೌಡ ಶಣಿಗೆ.
ಏ ನಾ ಯಾಕೆ ಗೌಡ್ಶನ ಆಗ್ಲೋ ಮತ್ ಹತ್ತೊಂಬತ್ ನಂಬರ್ ಏನಾಗತ್ತೇನ?
ಮತ್ತೇನು ಮಾಡೋರು ಗೌಡ್ರು ನಿಮ್ನ ಇಟ್ಕೊಂಡ್ರ ಅಂದ್ರಲ್ಲ, ನೀವಂತರೂ ಎರಡು ಮೂರಂತರೂ ಸಾಧ್ಯನ ಇಲ್ಲ. ನಿಮ್ಮ ಲಾಸ್ಟ್ ತ್ವಾಟಿನ ಪಟ್ಯಾಗ ಇಟ್ಟಿರ್ಬೇಕ ಅವ ಹೋಗಿ.
ಹತ್ತೊಂಬತ್ತರ ಇರಬೇಕು ಅಷ್ಟು ವಯಸ್ಸಿಗೆ ಅದು ಗುರ್ತಾಗತ್ತೆ, ಅಷ್ಟು ಮೇಲೆ ಐತೆ ಕಾಣತ್ತದ.
ಏನ್ ತಿಳ್ಕೊಂಡೆ ನೀನ?
ಏ ನಮ್ಗೆ ಅಟ್ಟು ಗೊತ್ತಾಗಿಲ್ಲನ್ರಿ. ಗೌಡ್ರು ನಿಮ್ ಇಟ್ಕೊಂಡ್ರ ಅಂದ್ರೆ ಅದು ಅದಲ್ರಿ. ಹೋಗ್ರಿಪ್ಪ, ನೀವು ಯಾವಾಗೂ ಕಾಡ್ತಾ ಇರ್ತೀರ, ತುಂಬಾ ತುಂಟ್ರು ನೀವು ಅಂತೀರಲ್ಲ
ಏಯ್ ಹಂಗಲ್ಲ, ನಾನು ಅವ್ರ ಮನ್ಯಾಗ ಮುಸ್ರಿ ತಿಕ್ಕಾಕದೀನಿ. ಏಯ್ಯಯ್ಯೋ,
ಅಕ್ಕ. ನಾವು
ಅವಂಗೆಟ್ ಮನ್ಸಿಗೆ ಆಯ್ತು ಅಯ್ಯಪ್ಪ.
ನನಗಾಗೈತೆ, ನನಗಿಂತ ಜಾಸ್ತಿ ಆಗೈತೆ ನೋಡ ಅವ್ನು. ಇದು ಬೋರ್ಡಿಂಗ್ ಡಿಪಾರ್ಟ್ಮೆಂಟ್ ಆ ಇದು ಇದು ಹಾರ್ಯಾಡೋದು ನೋಡ್ರಿ. ನಾ ಎಲ್ಲಿ ಗೌಡ್ರ ರಿಲೇಷನ್ ಐತಿ, ನನ್ನ ಕೆಲಸ ಪಾಸ್ ಆಗದ ನಾ ತಿಳ್ಕೊಂಡಿನಿ. ಹೋಗಿ ಹೋಗಿ ಒಳಗೆ ಕೆಲಸ ಮಾಡೋದು ಕರ್ಮಪ್ಪ ಯಪ್ಪ. ಈ ಡ್ರೆಸ್ ನೋಡೇ ಮಾಡಾಕ ಹುಡುಗರು ಏನು ಮಾಡೋದು ಏನು ಮಾಡೋದು? ದೊಡ್ಡ ಸ್ಥಾನದಾಗ ಅದಾರ ಇವ್ರವ್ರು, ಅವ್ರಿಗೆ ಬೆಲೆ ಕೊಡ್ಬೇಕಾಗಿದ್ದು ನಮ್ಮ ಧರ್ಮ. ಇಲ್ಲಿ ಬಿಡ್ರಿ ಮೇಡಮ್ ಅವ್ರ, ನೀವು ಒಳಗೆ ಕೆಲಸ ಮಾಡ್ತೀರ, ನಾವು ಹೊರಗೆ ಕೆಲಸ ಮಾಡ್ತೀವಿ. ಹೊರಗಿಂದೆಲ್ಲ ಮುಗಿಸ್ಕೊಂಡು ನಿಮ್ಮ ಕಡೆ ಬರ್ಬೇಕಲ್ಲ, ಈ ಇವತ್ತರ ಸಿಗುತ್ತನ ಕೊಡ್ರಿಪ್ಪ ಅಂತಂದು ಊಟ ಹೊಟ್ಟಿಗನ್ನ ಅಂದಂಗೆ ಮೇಡಮ್ ಅವ್ರ, ನಾ ಇಬ್ರು ಜಿಟ್ಟಿಗೆಲ್ಲ ಕೊಟ್ಟು ಮಾತಾಡಕತ್ತೀವಿ.
ಏ ಏನ? ಆ ಏನ? ಆ
ಆ ಸ್ಪೀಕರ್ ಎರಡು ಸಲ ಬಂದಾಗ ಎರಡು ಸಲ ಚಾಲೂ ಆಗ್ತದ. ನಿಮ್ಮ ಹೆಸರು ಕೇಳಿಲ್ಲ.
ನನ್ನ ಹೆಸರ?
ಇಲ್ಲ, ನಿಮ್ಮ ಅವಂದು, ನಿಮ್ಮ ಅಪ್ಪಂದು, ನಿಮ್ಮ ಅಕ್ಕಂದು, ಇಡೀ ನಿಮ್ಮ ಕಾಂದಂದು ಹೇಳ್ಬಿಡ್ರಿ. ನಿಮ್ಮ ಅವ್ರ ಕುಂತು ಲಿಸ್ಟ್ ಬರ್ಕೊಂಡ್ಬಿಡ್ತೀನಿ ಇಲ್ಲಿ.
ಏ ಯಾಕ್ಲೆ?
ಇಲ್ಲೇನ ರೇಷನ್ ಕಾರ್ಡ್ ಮಾಡಾಕತ್ತೀರಿ ನಿಮ್ದು? ಯಾವ ಪುಣ್ಯಾತ್ಗಿತ್ತಿ ನಿಂದು ಒಬ್ಬಕ್ಕಿದ್ ಹೇಳ ಯವ್ವ ಸಾಕು.
ನನ್ನ ಹೆಸರು ನನ್ನ
ಏ ಶಿವಾಸ್
Ah, sexy lady. Ah, sexy body. He loves for everybody.
ಏಯ್
ಅವ ಬಂದ್ ಮಾಡೋ ಲಕ್ಷ ಲಕ್ಷ ಐತೆ ಅವ್ನು.
ಏನ್ ಮಾಡಕತ್ತಿಲ್ಲ ಕುಂತ?
ಅಯ್ಯಪ್ಪ, ಸುಮ್ಮನ ಗಾಳಿ ಊರು ತುಂಬ ಅಡ್ಡಾಡಕತ್ತೀನಿ ನಾನು. ಯಾವ್ದ್ರ ಹೆಣ್ಮಕ್ಳಿಗೆ ಸಿಟ್ಟಿಗೆ ಎಬ್ಬಿಸಿ ನಿಮ್ಮ ಹೆಸರು ಏನಂತ ಕೇಳ್ಬಿಟ್ರೆ ಸಾಕು, ಅವ್ರು ಮಾಡ್ಕೋತ ಕುಡಿರ್ತಾರ, ಆರಾಮ್ ಮಕ್ಕೋಬೋದು. ಏ ಏನ್ರಿ ಮೇಡಮ್ ಅವ್ರು ಇದು ವಿಚಿತ್ರ ಅಂದ್ರೆ ಇತ್ತಿತ್ಲಾಗ ಹೆಣ್ಮಕ್ಳು ಭಾಳ ಕೆಟ್ಟ ನಾಸಕತ್ತಾರ್ರಿ.
ಏನು? ಎದಕ್ಕ?
ಅದು ಹೆಸರು ಹೇಳಾಕ್ರಿ, ಅದೇನ ಕೈ ಮೇಲೆ ಬರ್ಕೊಂಡಿರ್ತಾರೆ ಕ್ಯಾಟು ಅಂತಂದು.
ಹಾ ಹಾ ಯಪ್ಪ ಕ್ಯಾಟೋ ಟ್ಯಾಟೋ.
ಹಾ, ಅನ್ನ ಬರ್ಕೊಂಡಿರ್ತಾರೆ.
ಹಾ
ನಿಮ್ಮ ಹೆಸರು ಏನ್ರಿ ಅಂತ ಕೇಳ್ಬಿಟ್ರೆ ಸಾಕು, ಅಲ್ಲೇ ಐತ್ ನೋಡ್ರಲೆ ಅಂತಾರೆ. ಅದಕ್ಕೆ ಎಲ್ಲರೂ ಕೈ ಮೇಲೆ ಬರ್ಕೊಂತಾರ. ನೀವೇನ್ರ ಮೊಣಕಾಲ ಮೇಲೆ ಬರ್ಸ್ಕೊಂಡ್ರ ಓದಾಕಂತಾರ, ಓದಾಕತ್ತೀನಿ.
ಯಾರ ಹೆಸರು ಮೊಳಕಾಲ್ ಮ್ಯಾಗ ಹಾಕೋತಾರನ?
ಯಪ್ಪ, ಗುಲಾಬಿ ಚಿತ್ರ ತೆಗೆದ ಮೇಲೆ ಒಂದು ಪಾತ್ರಗೀತೆ ಬರ್ದಿರ್ತಾರೆ.
ಏನ
ನಾನು ನೋಡಿ ನೆಟ್ಟೋ ಮಂದಿ ಹೆಣ್ಮಕ್ಳು ಬರ್ಸ್ಕೊಂಡಿದ್ದು.
ಹಂಗಿಲ್ಲ, ನನ್ನ ಹೆಸರು ಗೌರಿ.
ಆ ಏನನ್ರಿ ಮೇಡಮ್ ಅವ್ರ, ಆವಾಗ ಬರೀ ಆಡಿಯೋ ಕಾಣಕತ್ತಿತ್ತು, ವಿಡಿಯೋನ ಕಾಣಲಿಲ್ಲ.
ನಿನಗ ಆಡೆ ವಿತ್ ವಿಡಿಯೋ ಬೇಕ.
ಏನು ಮಾಡ್ತೀರಿ? ನನಗೆ ಪಿಕ್ಚರ್ ನೋಡ್ಬೇಕಂತ ಭಾಳ ಆಸೆ ರೀ.
ಇಲ್ಲ ನಾನು ಕಲರ್ ಟಿವಿ ಹಚ್ಚಿ ನನ್ನ ಮಗನ ಪಿಕ್ಚರ್ ತೋರ್ಸಕ್ ನಾನು.
ಹ್ಞೂ ರೀ, ಒನ್ಸ್ ಅಪಾನ್ ಟೈಮ್ ನಾನು ನೋಡಿದ್ದೀನಿ ರೀ ನನ್ನ ಪಿಕ್ಚರ್ ರೀ.
ಏ ಏನೇ
ನೀವೇಟ್ ಗಾಬರಿ ಹಾಕಿರಿ?
ಹೌದ್ ಮತ್ತ
ನೀವು ಹೊರಗೆ ಬರ್ಬೇಕಾರೆ ಯಾರ ಕರೆಂಟ್ ಶಾಕ್ ಕೊಟ್ರ ನಿಮಗೆ?
ಯಾಕ?
ಹಾಂ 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 ಹ್ಞೂ ಹ್ಞೂ ಮಾಡ್ತೀರಿ. ಹೇ ನಿಮ್ಮ ತಗ ನಾ ಎಂಥ ಚಂದ ನಿಂತು ಮಾತಾಡ್ತೀನಿ ನೋಡು. ಸ್ವಲ್ಪ ಅಳಿಗಾಡ್ತೀನಿ, ಟೇಬಲ್ಗೆ ಬ್ಯಾಸರ ಹಾಕಿನ ನಾನು. ಅವ ಆವಾಗಿಂದ ಈಕ ಯಾಕ್ರಿ ಅಂತ ಮೇಲೆ ಸರಿ ಸರಿ ಅಂತ ಹೇಳ್ಬೇಕಾಗಿ ನಂಗೆ ಮಾಡ್ತಾರೆ ಇವರು. ಅದು ಏನಾಗೈತೆ ಅಂತಂದ್ರೆ, ಮೊದಲು ನೋಡಿದ್ದೀನಿ ನಾ ಸಣ್ಣವಿದ್ದಾಗ, ನನ್ನ ಕರಿಚಿರತೆ ಅಂತಂದ.
ಹ್ಮ್
ಅವಾಗ ಈಗ ಅದು ಸಿಗವಲ್ದು ಪಿಕ್ಚರ್ ನನಗೆ.
ನನ್ನ ಕರಚಿರುತ್ತೆ.
ಅದೈತ್ರೆ ಅದಕ್ಕೆ ಮೇಡಮ್ ಅವ್ರು ನಿಮ್ಮ ಹೆಸರು ಏನೈತಂದ್ರಲ್ಲ, ವಾ ಏನು ಸ್ವೀಟ್ ಐತ್ರಿ,
ಹ್ಮ್ ಗೌರಿ. ನಮ್ಮಪ್ಪ ಸ್ವೀಟ್ ಮಾಡಿ ಹೆಸರಿಟ್ಟಿದ್ದ.
ಏನು ಮಾಡಿ ದಪ್ಪ ಅದ್ರಾಗೈತಿ ಅವು ತಲೆ ಮೇಲೆ ಈಗ ಕಂಡ್ರು ನನಗವು.
ಮಣ್ಣು ಗೆಳಸಿನ ಹೋಳಿಗೆ.
ಅದಕ್ಕೆ ಮಂಡ್ ಕೆಣಸಿದ್ದಂಗೈತಪ್ಪ ಹುಡುಗಿದು.
ಹೋಗ್ಬಿಡ, ನೀನ್ ಹೆಸರೇನ?
ನಂದು ಹಿಂದೆ ಐತಲ್ರಿ, ಮುಂದೆ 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 ಥೋ ಮಗ್ಲೋ ಮರೆ, ಥೋ ಊರು ತುಂಬ ಹುಡುಕಾಡಕತ್ತಪ್ಪ ಹುಡುಗಿದ್ರಿ. ಮೇಡಮ್ ಅವ್ರ ಮೈಕಿಗೆ ಬರ್ರಿ, ಚಂದ ನಿಂದ್ರಿ.
ಏಯ್ ಯಾಕ?
ನಿಮ್ಮ ಹೆಸರೇನು?
ಗೌರಿ.
ನಂದು Isha. Gauri plus Isha is equal to ಮ್ಯಾಲೆ ಐತೆ ಅದು.
ಚಂದ ಇದ್ ಬಿಡ ನಿಂದು ಹೆಸರು.
ಏ ಎಲ್ಲರೂ ಹಂಗಾರ ಬಂದು ಲಾತ್ಸ್ ಅಂತ ಮುತ್ತು ಕೊಟ್ಟು ಹೋಗ್ಬಿಡ್ರು ನನಗೆ.
ಯಾರೋ ಯಪ್ಪ ಬರ್ಗೆಟ್ರ ಲಾಚ್ ಅಂತ ಮುತ್ ಕೊಡಕ್.
ಒಬ್ಬೊಬ್ರಿಗೆ ಚಂದ ಕಾಣ್ತೀವಿ ನಾವು, ಎಲ್ಲರಿಗೂ ಚಂದ ಕಾಣಕ್ಕಾಗತ್ತೆ.
ಹೋಗ್ಲಿ ಬಿಡ, ಕೆಲ್ಸ ಏನ್ ಮಾಡ್ತಿ?
ಏನು ಮಾಡಂಗಿಲ್ಲ ಅಂತ ಕೇಳ್ರಿ ನೀವು.
ಹಾ
ನನಗೆ ಇವತ್ತು ಕೆಲಸ ಆಗಿಲ್ಲಪ್ಪ, ಮೈಕೆ ಭಾಳ ನುಸಾಗತೈತಿ, ಇನ್ನೇನು ಕೆಲಸ ಮಾಡು, ವಿಡಿಯೋ ಕಾಲ್ ನನಗೆ ನೋಡೋಕ್ಕಾಗಂಗಿಲ್ಲ ಅಂತ ಹೇಳಿದ್ರೆ ವಿಚಾರ ಮಾಡಂಗೇ ಇಲ್ರಿ ಮೇಡಮ್. ವಿಡಿಯೋ ಕಾಲ್ ಚಾಲು ಇದ್ರ ಸತಿ ಏನೋ ಕೆಲಸ ಮಾಡಕತ್ರ ಅದನ್ನೆಲ್ಲ ಬಿಟ್ಟು ಗೌಡಿಗೆ ಅಡುಗೆ ಮಾಡಿ ಕೊಡಂದ್ರೆ ಅಡುಗೆ ಮಾಡಿಕೊಡ್ತೀನಿ, ನಾಷ್ಟ ಮಾಡೋದ್ರೆ ನಾಷ್ಟ ಮಾಡಿಸ್ತೀನಿ, ಪಾತ್ರೆ ತಿಕ್ತೀನಿ, ಬಾಂಡೆ ತಿಕ್ತೀನಿ, ಇಲ್ಲಿ ಕೆಲಸ ಸಾಕಪ್ಪ, ಇನ್ನು ಹೋಗಿ ಹೊಲದಾಗ ಕೆಲಸ ಮಾಡಿದ್ರೆ ಮುಗಿದ ಹೋತ್ರಿ ಮೇಡಮ್ ಅವ್ರು. ಹೊಲದಾಗ ಕೆಲಸ ಮಾಡಕ್ಕೆ ಎತ್ತಿದ ಕೈರಿ ನಾನು ಹರಗ್ತೀನಿ, ಬಿತ್ತೀನಿ, ಸಿಂಗಲ್ ಪಲ್ಟಿ ಡಬಲ್ ಪಲ್ಟಿ, ಪಟ್ಟಿ ಇಳಿಸಿ ಹೊಡಿದ ಪಟ್ಟಿ ಏರಿಸಿ ಹೊಡಿದ್ರೆ ಎತ್ತಿದ ಕೈ ಮಗ ನಾನು.
ಏನೇನ್ ಮಾಡ್ತಿ?
ಹಾಂ
ಎಲ್ಲ ತಿಳಿತ್ ನನಗ.
ಹಾಂ
ಇದೇನು ಸಿಂಗಲ್ ಪಲ್ಟಿ ಡಬಲ್ ಪಲ್ಟಿ?
ಇದು ನಿಮಗೆ ತಿಳಿದಿಲ್ರಿ, ಇದು ಟ್ಯಾಕ್ಟರ್ ಡ್ರೈವರ್ ಅಣ್ಣಗಳಿಗೆಲ್ಲ ಗೊತ್ತಾಕತ್ತಾಳ್ರಿ ಅದು. ಹಾಂ ನಮ್ಮ ಮಂದಿ ಐತ್ರಿ, ಸ್ವಲ್ಪ ಸ್ವಲ್ಪ ಮಂದಿ ಐತಿ ಮೇಡಮ್ ಅವ್ರ. ಪಟ್ಟಿ ಇಳಿಸಿ ಹೊಡೆದೆ ಇಷ್ಟು ಹೋಗಿರುತ್ತೆ ನೋಡ್ರಿ ಹಂಗ ಡಗ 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 ಪಟ್ಟಿ
ಹಾ ನಮ್ನೆ ಹೊಡಿತ್ಯಾ?
ಹೊಡಿಣಿಕೆ ಚಲೋ ಐತ್ರಿ ನಂದು. ಹೊಲ ಚಂದ ಇರ್ಬೇಕ ನಾವು ನಾನು.
ಹೊಲ ಚಂದ.
ಹಾವ್ <laughs> ಹೇಳ್ರಿ ಮೇಡಮ್ ಅವ್ರು, ನಾನು ಒಮ್ಮೆ ನೀರು ಹಾಸಿದೆ ಫೋಟೋ ಹೊಡ್ಕೊಂಡು ಹೋಗಿ ನಾಳೆ ನಮಗೂ ನೀರು ಹಿಂಗೆ ಬಿಡಂದಿರ್ಬೇಕು.
ನೀರು ಹಾಸ್ತಿರ್ಬೇಕಲ್ಲ. ಹಾ ನಮ್ನೆ ಹಾಸ್ತ್ಯಾ?
ನೀರು ಹಾಸುಡಿಕೆ ಭಾರಿ ಐತ್ರಿ ನಂದು. ಆದ್ರೆ ಈ ಹೊಲ ಸ್ವಚ್ಛ ಇರ್ಬೇಕ್ರಿ. ಈ ಕಸ ಕಡ್ಡಿ ಕಂಟಿ ಜಾಲಿ ಗಿಡ ಇವು ಮತ್ತು ಕಾಂಗ್ರೆಸ್ ಗಿಡ ಬರ್ತಾವ ಇಟ್ಟು ದುಡ್ಡು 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 ಅವು ಇರಬಾರ್ದ್ರಿ. ಯಾಕಂದ್ರೆ ನೀರು ಚಂದ ಹೋಗಂಗಿಲ್ಲ
ಅಂದ್ರ ನಾವ ಹೊಲ ಸ್ವಚ್ಛ ಮಾಡಿ ನಿನ್ ಕೈಯಾಗ ಕೊಡಬೇಕು ನೀರ್ ಹಾಸಾಕ.
ನೋಡ್ರಿ. ನಿಮ್ಗೆ ಸ್ವಚ್ಛ ಮಾಡಿ ಕೊಡಾಕ ಬಂದ್ರೆ ಸ್ವಚ್ಛ ಮಾಡಿ ಕೊಡ್ರೆ, ಈಗ ನೀನ ಸ್ವಚ್ಛ ಮಾಡಿ ನೀನ ನೀರು ಬಿಡಪ್ಪ ಅಂದ್ರೆ ಎಕ್ಸ್ಟ್ರಾ ಪೇಮೆಂಟ್ ಕೊಡ್ಬೇಕಾಕತಿ.
ಹಾ Extra payment.
ಹೌದ್ರಿ, ಯಾಕಂದ್ರೆ ನಾಲ್ಕು ದಿವ್ಸ ಕುಂತ ಹೊಲ ಸ್ವಚ್ಛ ಮಾಡ್ಬೇಕಲ್ಲ ನಾನು.
ಹಾ
ಎಷ್ಟು ಎಕರೆ ಐತೋ ಏನು, ಯಾ ಕಸ ಬೆಳೆದತ್ತೋ ಏನು, ಕಾಂಗ್ರೆಸ್ ಗಿಡ ಆದ್ರೆ ಹಿಂಗೆ ಜಗ್ಬೇಕ್ರಿ ನಾ.
ಯಪ್ಪ, ನೀರ್ ಹಾಸದ್ ಹಾಸ್ತಿ ಒಡ್ಡು ಹೊಡೆದು ಹೊರಗೋಗಂಗ ಹಾಸ್ಬೇಡ, ಯಾವರ ಬಂದ್ ಮೂಸ್ತಾನ ಅಲ್ಲಿ.
ಅದಕ್ಕೆ ಪಟ್ಟಿ ಇಳಿಸಿರ್ತೀನಿ ರೀ ನಾನು.
ಒಳಗ ಹೊಡೆದು ಹಿಂಗೆ ಹಾಕ್ಬಿಟ್ಟಿರ್ತೀನಿ ನನ್ನ. ಅಲ್ರಿ, ನಮ್ಮ ನೀರು ನಮಗ ಸಾಲಂಗಿಲ್ಲ, ಮತ್ತೊಬ್ರಿಗೆ ಹೆಂಗೆ ಹೊಕ್ಕಾವು? ಮತ್ತೆ ಅವ್ರಿಗೆ ಏನ್ರ ಬಿಡಂದ್ರೆ ಮತ್ತೆ ಬೆಳಗ್ಗೆದ್ದು ಗೋಡೆ ಆ ಕಡೆ ಆ ಕಡೆ ಆ ಕಡೆ.
ಆಯ್ತಾಯ್ತು, ನಮ್ಮಪ್ಪದನ
ಹ್ಞೂ, ಅವ್ನು ಹೊಲಕ್ಕೆ ಹೊಕ್ಕ ಏನ ನಿಮ್ಮಪ್ಪದನ ಇವನು ಅವ್ನು ಇನ್ನೂ ಬದುಕೆ ನಮ್ಮ ಮಂಗ್ಯನ ಮಗ ಅವ ಸತ್ತಿಲ್ಲ ಅವ.
ಏನು ಯವ್ವ,
ಮದುವೆ ಆದ್ಮೇಲೆ ಸಣ್ಣ ಸಾಯಿ ಹೊಡಿಂತ ಮಾವನ್ ಅದೇನು ದೊಡ್ಡ.
ನೀವೇನ್ರಿ ಎಲ್ಲಾರು ಸಾಯಿ ಹೊಡಕತ್ತೀರನ?
ಹೌದ್ರಿ, ಎಲ್ಲಾರು ಸಾಯ್ಬೇಕು, ನಾವು ಒಬ್ಬನ ಮಿನಿದ ಅನ್ಸೋದ್ ಮುಂದೆ ನಿಂದ್ರಬೇಕು ನಾವನ.
ಏ ಹಂಗಲ್ಲ, ನಮ್ಮಪ್ಪ ಗೌಡ್ರ ಮನೆ ಕೆಲಸ ಮಾಡ್ತಾನ.
ಯಪ್ಪ, ಏನ್ ನನ್ನ ದೈವ್ರಿ.
ಯಾಕ?
ಅಲ್ರಿ, ನೀವು ಗೌಡ್ರ ಮನ್ಯಾಗ, ನಿಮ್ಮ ಅಪ್ಪನೂ ಗೌಡ್ರ ಮನ್ಯಾಗ ಅಂದಾಗ ನೀವು ನಿಮ್ಮ ಅಪ್ಪ ಗೌಡ್ರಿ
ಏ
ಅಂದ್ರೆ ಗೌಡ್ರಿಗೆ ಏನ್ರ ರಿಲೇಷನ್ ಅದ್ರಿ ಅಂತ ಕೇಳಿದೆ.
ನಾವಿಬ್ರು ಗೌಡ್ರ ಮನೆಗೆ ಕೆಲಸ ಮಾಡ್ತೀವಿ.
ಒಪ್ಪ, ಹ್ಞೂ ಆಯ್ತಾಯ್ತು.
ಬಾಬಾ ಅಲ್ಲೇ ಕೆಲಸ ಕೊಡ್ತೀವಿ ಬಾ.
ಅಯ್ಯೇ ಬರ್ರಿ ಬರ್ರಿ ಇಲ್ಲಿ. ನೀವೇನ್ರಿ ಮೇಡಮ್ ಅವ್ರು ಹಂಗ ಈ ಅನ್ಕೋತ ಹೊಟ್ಬಿಟ್ರಲ್ಲ.
ಹಾ
ಅಲ್ರಿ, ಈಗ ನಾವು ಗೌಡ್ರ ಮನೆಗೆ ಹೋಗ್ತೀವಿ, ಮತ್ತು ಅವ್ರು ಗೌಡ್ರು ಕೇಳ್ತಾರ, ತಮ್ಮ ನಿನ್ಗೆ ಯಾವ ಡ್ಯಾನ್ಸ್ ಬರ್ತಾವ, ಯಾವ ಸ್ಟೆಪ್ ಬರ್ತಾವ ಕೇಳಿರ, ಮತ್ತೊಂದು ಎರಡು ಸ್ಟೆಪ್ ಹೇಳ್ಕೊಡ್ರಿ, ನಿಮ್ಮೂರ ಹೆಂಗೆ ಡ್ಯಾನ್ಸ್ ಮಾಡ್ತಾರ ನಮ್ಗೆ ಗೊತ್ತಿಲ್ಲ.
ಹಾ ಏನಂತ? ಅದಕ್ಕ ಇವನು ತಿಂಡಿ ನೋಡ್ರಿ, ಕೆಲಸ ಕೊಡ್ಸಲ್ಲ ಡ್ಯಾನ್ಸ್ ಹೇಳ್ಕೊಡ್ಬೇಕಂತ.
ಮೇಡಮ್ ಅವ್ರ, ನಾವು ಡ್ರೈವರ್ ಮಂದಿ, ನಮ್ಗೆ ಡ್ಯಾನ್ಸ್ ಬೇಕಾ
ಬೇಕ ಬಾ, ಬಾಳ ಆಗೈತ್, ನಿನಗೂ ಕಲ್ಸ್ಕೊಡ್ತೀನಿ ಬಾ.
ಬೇಕಾ? ಚಂದ ಆಗ್ಬೇಕ್ರೆ ಸರ.
ಆ
ಇಪ್ಪತ್ತ್ಮೂರು ನಲವತ್ತೆಂಟು ರೀ.
ಹಾ ಬಾ.
ನಾ ಡ್ರೈವರ, ನೀ ನನ್ನ ಲವ್ವರ, ಹೇ ನಾ ಡ್ರೈವರ ನನ್ನ ಲವ್ವರ, ಆ ಗೆಳದುರ ಆ ಗೆಳದುರ, ನಾ ಡ್ರೈವರ ಓ ನೀ ನನ್ನ ಲವ್ವರ, ಹೇ ನಾ ಡ್ರೈವರ ನೀ ನನ್ನ ಲವ್ವರ, ಆ ಗೆಳದುರ ಆ ಗೆಳದುರ ಆ ಗೆಳದುರ ಆ ಗೆಳದುರ. ಬಾರೆ ನನ್ನ ಬಂಗಾರಿ, ಹೋಗಬೇಡ ಸಿಂಗಾರಿ, ನಾನೇ ನಿನ್ನ ಪ್ರೇಮ ಪೂಜಾರಿ, ಏ ಬಂಗಾರಿ ನಾನೇ ನಿನ್ನ ಪ್ರೇಮ ಪೂಜಾರಿ. ಸಾಲ್ಯಾಗ ಬೈತಾರ ಮಾಸ್ತರ, ನಿನ್ನ ಎದಿ ಸೀಳಿರ, ಎರಡಕ್ಷರಿಗಿಲ್ಲ ನಿನ್ನ ಹತ್ತಿರ, ಲೇ ಮಗನ ಎರಡಕ್ಷರಿಗಿಲ್ಲ ನಿನ್ನ ಹತ್ತಿರ. ಪ್ರೀತಿಯನ್ನು ಅಕ್ಷರ ಎದೆಯಾಗ ಬಿತ್ತಿನಿ ಬಂಗಾರ, ಇರುತನ ಮರೆಯುವುದಿಲ್ಲ ಸ್ಥಿರ, ಉಳಿತ ಹೋಗ ಇನ್ನ ಮುಂದ ಅಜರ ಮರ. ನಾ ಡ್ರೈವರ ಏ ನೀ ನನ್ನ ಲವ್ವರ, ಏ ನಾ ಡ್ರೈವರ ನೀ ನನ್ನ ಲವ್ವರ, ಆಗಳ ದೂರ ಆಗಳ ದೂರ. ಕಲಿವಾಗ ಸಾಲಿ ಸಣ್ಣಕ್ಕಿ ಬಾಲಿ ಕೆಡ್ಸಿದಿ ತೇಲಿ ಪ್ರೀತ್ಯಾಗ ಪ್ಯಾಲಿ ನನ್ನ ಪಾಕೆಟ್ ಖಾಲಿ ಬಡಿಸಿದಿ ಪ್ರೀತ್ಯಾಗ ಜೋಲಿ. ಕಲಿವಾಗ ಸಾಲಿ ನೀ ಸಣ್ಣಕ್ಕಿ ಬಾಲಿ ಕೆಡ್ಸಿದಿ ತೇಲಿ ಪ್ರೀತ್ಯಾಗ ಪ್ಯಾಲಿ ನನ್ನ ಪಾಕೆಟ ಖಾಲಿ ಬಡಿಸಿದಿ ಪ್ರೀತ್ಯಾಗ ಜೋಲಿ. ನಾ ಡ್ರೈವರ ಓ ನೀ ನನ್ನ ಲವ್ವರ, ಏ ನಾ ಡ್ರೈವರ ನೀ ನನ್ನ ಲವ್ವರ. ಆಗಳ ದೂರ ಆ ಆ ಆಗಳ ದೂರ.
ಮುಕ್ಕಾಲ ಮುಕ್ಕಾಬುಲ್ಲ ಲೈಲಾ ಓ ಲೈಲಾ, ಮುಕ್ಕಾಲ ಮುಕ್ಕಾಬುಲ್ಲ ಲೈಲಾ ಓ ಲೈಲಾ ಓ ಲೈಲಾ. ತೋ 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 ಹೆಣ್ಣು ಹಡಿಬಾರ್ದು ಹರಿದ ಬುದ್ಧಿ ಬಂದು ಹೋಗೈತ್ರಿ. ಅಲ್ಲ ಅವನೊಂದು ಎಲ್ಲಾರು ಸಾಲಿ ಕಲ್ತಾರ, ನಾವು ಸಾಲಿ ಕಲಿಸಿರ ನಟ್ಟಗ್ ಮನ್ಯಾಗ ನಿಲ್ಲವಾತ್ರಿ ನನ್ನ ಮಗಳ. ಓ ನನ್ನ ಕರ್ಕರ ಕಟ್ಟಾನಿ, ನನ್ನ ದುರ್ ದುರ್ ದುಂಡಾಣಿ ಕೂಸ, ನನ್ನ ಸಣ್ಣ ಹೂಸ ಎಲ್ಲಿ ಹೋಗತ್ತಪ್ಪ? ಹುಡುಕ್ಯಾಡಿ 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 ಸಾಕಾಗೈತ್ರಿ. ಕೂಸಂದ್ರ ಕೂಸಲ್ರಿ, ಪೀಸ್ ಆಗೋ ಲೆವೆಲಿಗೆ ಬಂದೈತ್ರಿ. ಎಲ್ಲಿ ಹೋಗಿರ್ಬೇಕು? ಅಲ್ಲಲ್ಲಲ್ಲಲ್ಲಲ್ಲ, ಇವ್ರ್ಯಾರಪ್ಪ ನಡು ರಸ್ತೆದಾಗ ನಿಂತಾರೋ? ಇವು ನೋಡ್ರ ಸರ್ಕಸ್ ಅಂತ ಜೋಕರ್ ಐತೆ ಅಂತಾನು. ಆ ಕಡೆ ನೋಡ್ರಿ ಯಾರಾಗಿರ್ಬೋದು. ಏ ತಂಗಿ,
ಹ್ಞೂ ಪುಗ್ಗಾಡ
ಓ
ಸತ್ತ
ಏ ನಿಮ್ಮ ಅವನ ಅಲ್ಲ, ನಿನಗೇನು ಹೇಳಿ ಗೌಡ್ರ ಮನೆಗೆ ಹೋಗಿ ಬಾಂಡೆ ತಿಕ್ಕಿ ಮುಸುರಿ ತಿಕ್ಕಿ ಕೆಲಸ ಮಾಡ್ಕೊಂಡು ಬಾ ಅಂತ ಹೇಳಿ ಕೇಳಿಸ್ರ ಈ ಬದ್ಮಾಸ ಲಪ್ಪಂಗ್ಳು ಚಂಜುಡಿ ನೋಡೈವರು. ಓ ಏನ್ ದಂಧೆಗಿದು?
ಅಯ್ಯಪ್ಪ, ಇದು ಈ ಊರಿಗೆ ಹೊಸ್ತಾ ಬಂದೈತಿ, ಅದಕ್ಕ ಕೆಲ್ಸ ಬೇಕಂತ
ಮತ್ತೆ ಅದಕ್ಕೆ ಕೆಲಸ ಬಂದ್ರೆ ನೀ ಯಾಕೆ ಡ್ಯಾನ್ಸ್ ಮಾಡೋದ?
ಅವ ಹೇಳ್ಕೊಡನಕತ್ತಿದ.
ಏನು ಡ್ಯಾನ್ಸ್ ಏನಕ್ಕೆ ಏನಾರ ಕೇಳಕ್ಕೆ ಏನಕ್ಕೆ ಏನಾರ ಮಾಡಿ ಬಿಡ್ದ ನೀವು?
ಏನ್ ನಡದತ್ತಿಲ್ಲಿ?
ಆ ಪಾರಿಜಾತ್ ನಾಟಕ ನೋಡೋದು ಪಾರಿಜಾತ್.
ಓಯ್ ಅವ್ರು,
ಇವ್ರಿಬ್ರ ಮಾತಾಡಕತ್ತಾರ, ನನಗೆ ಮಾತಾಡಕ ಬಿಡವಲ್ರಲ್ಲ ಇವ್ರು.
ಏ ಅವ್ರ ನಮ್ಮಪ್ಪ ರೀ ಅವರು.
ಯಾರ್ರಿ ಮೇಡಮ್ ಅವ್ರ? ನಿಮ್ಗೆ ಅಪ್ಪಿಲ್ಲ ಅಂತ ಹೇಳ್ರಿ, ಮತ್ತೆ ನಾವೆಲ್ಲರೂ ಪಟ್ಟಿ ಹಾಕಿ ನಿಮ್ಮನ್ನ ಸಾಕ್ತೀವಿ. ಅಲ್ಲ ಹೋಗ್ಯೋ ಬರೋರ್ನೆಲ್ಲ ಇವ್ರು ನಮ್ಮ ಅಪ್ಪ ಇವ್ರು ನಮ್ಮ ಅಪ್ಪ ಅಂದ್ರೆ ಹ್ಞೂ ಅಂತೀವನ್ರಿ ನಾವು. ಅಲ್ಲ ನೀವು ನೋಡ್ರಿ ಚಿಟಕು ಬಿದ್ದಂಗೆ ಅದಿರಿ. ಈ ಮಗ ನೋಡಿ ತೊಗಲು ಬೌಲ್ ಇದ್ದಂಗೆ ಅದಾನ.
ಏ ನನಗೇನಾಗಿತ್ತಪ್ಪ?
ಹೆಂಗ ಹೆಂಗ ಇದ
ಏ ದೇಖೋ ಮೇರೆ ಬೌಡಿ, ಏ ದೇಖೋ ಮೇರಾ ಬೌಡಿ.
ಹಂಗಲ್ರಿ ಅದು
ಬೌಡಿಗೆ ಹಡ್ಯಾಕ ಸಂಬಂಧ ಇಲ್ಲ ಬಿಡ್ರಿ. ಪೀಸರ ಹಂಗ
ಅದು ನಾನು ನಮ್ಮವ್ವ ಇದ್ದಂಗದೀನ, ನಮ್ಮಪ್ಪ ಸೇಮ.
ಮಂದಿ ಇದ್ದಂಗ ಅದಾನ.
ಏಯ್ ನಮ್ಮಪ್ಪ ಇದ್ದಂಗದ ಕರೆ ನಮ್ಮಪ್ಪ.
ಕರ್ಣಿವ್ರು ನಿಮ್ಮಪ್ಪಾರ. ಮೇಡಮ್ ಅವ್ರ ನಿಮ್ಮ ಕಿವ್ಯಾಗ ಒಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ.
ಆ ಇಲ್ಲ,
ನಿಮ್ಮ ಅಪ್ಪರು ನೋಡಿದ್ಕೊಳ್ಳೋ ಒಂದು ಸಣ್ಣ ಅಡ್ವರ್ಟೈಸ್ ನೆನಪಾತ್ ನನಗೆ.
ಯಾವ್ದದು?
ಅದು ಟಾಕೀಸ್ನ್ಯಾಗ ಇಂಟ್ರೋಲ್ ಬಿಟ್ಕೊಂಡು ತೋರಿಸ್ತಾರಲ್ರಿ, ಏನಾಗಿದೆ ನಮ್ಮ ಪಟ್ಟಣಕ್ಕೆ, ಎಲ್ಲಿ ನೋಡ್ರಿ ಹೊಗೆ ಹೊಗೆ ಹೊಗೆ. ಧೂಮ್ರಪಾನ ಮಾಡದಿರಿ, ಮಾಡಲು ಬಿಡದಿರಿ. ಗುಟ್ಕಾ, ಖೈನಿ, ಪಾನ್ ಮಸಾಲ ಇವೆಲ್ಲವೂ ಮಾರಕ. ಪಾಪ ಇವರ ಹೆಸರು ಮುಖೇಶ್. ಮೊದಲು ಇವರ ಜೀವನ ಚೆನ್ನಾಗಿ ನಡೆದಿತ್ತು. ಚಟ ಮಾಡಿದ ಮೇಲೆಲ್ಲ ಎಣ್ಣೆ ಹಚ್ಚಿ ಹೊಯ್ಕೋತ ಹೋತು. ಇನ್ನು ಇವ್ರ ಹತ್ರ ಮೊದಲಿನಾಗೆ ಆ ಏನೂ ಆಗೋದಿಲ್ಲ.
ಏಯ್ ಏನು ಹಾ ಅಂತೇಳಿ
ಅದು ಮ್ಯೂಜಿಕ್, ನಮ್ಮ ಮ್ಯೂಜಿಕ್ ಅಲ್ರ.
ಹಂಗಿಲ್ಲ, ನಮ್ಮ ಅಪ್ಪರಿ ಮಾತಾಡ್ಬೇಡ, ದೊಡ್ಡ ಮನುಷ್ಯರವ್ರಿ ಊರಾಗ.
ಏ ನೋಡಿಲಿ ಮ್ಯಾಲ ಘಾಮ ಗುಮ ಕಿಂಕಂಗಾಗಿನ, ಕೆಳಗೆ ಜಾಕಿ ಚೊಣ್ಣಗಿನ.
ಇವರು ಯಪ್ಪ, ಇವರು ಚಾಂಗ್ ಚಿಂಗ್ ಚಾಂಗ್ ಅನ್ರಿ. ಹ್ಞೂ, ಈ ಚಾಂಗ್ ಚಿಂಗ್. ನಮಸ್ಕಾರ ರೀ ಮಾವರ.
ಮಾವ
ಅಲ್ಲ ಏ ಮಾವನಕ ಮುಂದೆ ಹತ್ತಿವಲ್ಲ, ಹಿಂದೆ ಹತ್ತಿದ್ಯೋ?
ಏ ದೊಡ್ಡ ದೊಡ್ಡರು ಬೆಲೆ ಕೊಡ್ಬೇಕಿದು. ಎಲ್ಲಿ ಹತ್ಬೇಕ್ರಿ ನಾ?
ಕಾಕ ಅನ್ ಕಾಕ
ಏ ಹಂಗ್ರಿ ಈ ಯಾವ ಎಲ್ಲ ಅಂತ ಶಬ್ದ, ಹೊಲಸು ಶಬ್ದ ನನ್ನ ಬಾಯಾಗ ಬರೋದಿಲ್ರಿ.
ದೊಡಪ್ಪ ಅನ್ನ ದೊಡಪ್ಪ ಅನ್ನ. ಅಲ್ಲ ಏನ್ ಮಾಡಿದ್ನಿ ಈಗ?
ಏನು ನಮಸ್ಕಾರ
ಇದು ಯಾವ್ರಿದೆ?
ತುಳಸಿಗೆರಿ.
ಕನ್ನಡ ನಾಡಿನ ಗಂಡು ಮೆಟ್ಟಿನ ಕಲೆಯ ನಾಡು ತುಳಸಿಗೇರಿ. ಈ ಊರ ನಮಸ್ಕಾರ ಮಾಡೋ ಪದ್ಧತಿನೇ ಬೇರೆ.
ಹೆಂಗ
ಪ್ಯಾಡ್ ಮಾಸ್ತರ್ ಹಿಡಿ ಟಪಂಗುಚ್ಚಿ.
ವಾ. ಏ ಮನುಷ್ಯರ ಮಗನ ಏನು ಹೋದಿವ ನೀ? ಏನು ನಮಸ್ಕಾರ ಮಾಡಿದ್ವು? ಏನು ನಿನ್ನ ರೋಗ ಎಲ್ಲ ನನಗೆ ಟ್ರಾನ್ಸ್ಫರ್ ಮಾಡಿದ್ವು?
ನಾನು ಮುಖೇಶ್ ಪಾರ್ಸಲ್ ಮಾಡಿ ನನಗದು.
ಹಾಂ, ಇವು ಯಪ್ಪ ಈ ಕಡೆ ಬರಲೆ. ಅಲ್ಲೋ ಮರ, ಇದೇನ್ರಿ ಮೊರ್ಯಾರ ವಿಚಿತ್ರ ಜೀವನ ಹಿಂಗ್ರ ನಮಸ್ಕಾರ ಮಾಡೋದು?
ನಮಸ್ಕಾರ. ಹೌದು ಮತ್ತ.
ಏ ನಮಗೆ ಗೊತ್ತಾ ಇಲ್ಲ ನೋಡ್ರಿ.
ಹಾ ಏ ಟೂಸ್ಗೋ ಟೂಸ್ಗೋ.
ಅಲ್ಲ, ನಿಮ್ಮ ಮಗಳಿಗೆ ಹೇಳ್ಕೊಡ್ಬೇಕು ಬ್ಯಾಡಿ ವಿಷಯ. ಏ ನಿಮ್ಮ ಒತ್ತಾಗ ರೀ ಮೇಡಮ್ ಅವ್ರ, ಅದು ಅವಾಗ ನಾನು ನಿಮ್ಮ ನಮಸ್ಕಾರ ಮಾಡಿದ್ನಲ್ಲ, ಹಂಗಲ್ಲ ಅಂತ್ರಿ ಅದು. ಅದು ಬರೀ ತೋರ್ಸ್ ಹಿಂಗಂತ.
ಏ ಯಪ್ಪ, ಏ
ಪ್ಯಾಡ್ ಮಾಸ್ತರ ರಂಗಿಲ್ಲ ಡ್ಯಾನ್ಸ್
ಇದು ಗಂಡಸರು ಗಂಡಸರು ನಮಸ್ಕಾರ ಇದು.
ಗಂಡಸರಿಗೆ ಇದಷ್ಟ, ಮತ್ತೇನು ಹೆಣ್ಮಕ್ಳಿಗೆ ಹಿಂಗನ್?
ಗಂಡಸರು ಗಂಡಸರು ನಮಸ್ಕಾರ ಇದು. ಹಾ ಹಾ ಏ ಹೇಳ್ತಾನೆ ಕೇಳಿ, ಅದ್ರ ಚೀಸ್ ಬೇರೆ ಐತಿ.
ಹಾ ಹೆಂಗ್ರಿ?
ಹೆಣ್ಣು ಅನ್ನೋದು ಎ, ಗಂಡು ಅನ್ನೋದು ಬಿ, ಜರ ಕಡ್ತ ಎ ಬಿ ಕಾಂಬಿನೇಷನ್ ಆತ ತಿಳ್ಕೊ.
ಎ ಬಿ ಸಿ ಡಿ
ಮೂರ ಮೂರು ತಿಂಗಳದಾಗ ಮದುವೆಕ್ಕಿಂತ ಮುಂಚೆ ನನ್ನ ಮಗಳದು ಹೊಟ್ಟಿಲೆ ಆಗಿ ನಾ ಮೊಮ್ಮಗಳಿಗೆ ಎತ್ಕೊಂಡು ಲಾಲಿ ಲಾಲಿ ಸುಕುಮಾರಿ ಲಾಲಿ ಮುದ್ದು ಬಂಗಾರಿ, ಲಾಲಿ ಲಾಲಿ ಸುಕುಮಾರಿ ಲಾಲಿ ಮುದ್ದು ಬಂಗಾರಿ, ಅಮ್ಮನ ಬಾಳಿಗೆ ನೆಮ್ಮದಿ ತಂದೆ, ಅಮ್ಮನ ಬಾಳಿಗೆ ನೀನು ತಂದೆ, ನೀನೇ ನನ್ನ ಸುಕುಮಾರಿ. ಆ ಪರಿಸ್ಥಿತಿ ಬರ್ತದೆ ನಮಸ್ಕಾರಕ್ಕೆ. ಏನಿದ್ರು ನಮ್ಮ ನಮ್ಮದಷ್ಟ
ಹಂಗಂದ್ರೆ ಇದು ಎ ಬಿ ಕುಡಿದ್ರ ಬ್ಲೋ
ಕಾಂಬಿನೇಷನ್ ಆಗಿಬಿಡ್ತೈತಿ, ಬಿಯಾವ್ ಬಿಯಾವ್ ಆಗಿಬಿಡ್ತೈತಿ.
ಅಲ್ರಿ, ಎ ಬಿ ಸಿ ಡಿ ಕುಡಿದ್ರೆ ಇದಾಕತಿ.
ಬೇಡ, ನಮ್ಮ ನಮ್ಮ ಒಳಗಟ್ಟೆ ಇರಲಿ, ಇರಲಿ ಬಿಡ.
ಹಾಂ
ತಂಗಿ ಎದಕ್ಕೆ ಬಂದಾನ ಮೊದಲು ಕೇಳೋಣ.
ಅವ ಕೆಲ್ಸ ಬೇಕಂತ ಗೌಡ್ರ ಮನೆಗೆ ಹೋಯ್ತು ಜಿತ್ ಗಿಡ. ಅದಕ್ಕ
ಏನು ಕೆಲಸ ಮಾಡ್ತಾನತ್ತ?
ಏನ್ ಮಾಡ್ತಾನಂತ? ಎಲ್ಲ ಮಾಡ್ತಾನಂತ.
ಏನೇನು ಕೆಲಸ ಮಾಡ್ತೀವೋ ತಮ್ಮ?
ಸರ, ಎಷ್ಟೊತ್ತರ ನಿಮ್ಮ ಮಗಳ ಮುಂದೆ ನಾ ಲಿಸ್ಟ್ ಕೊಟ್ಟೀನಿ ಈಗ.
ಆ ಹಾ
ಮತ್ತು ನಿಮಗೆ ಹೆಂಗೆ ಬೇಕು ಹಂಗೆ ನಾನು ಉಪಯೋಗ ಮಾಡ್ಕೋಬೋದು ನೀವು.
ಅಲ್ಲ, ಅವನ ಉಪಯೋಗ ಮಾಡ್ಕೊಳಕ ನೀ ಏನು ಮರ ವಿಚಿತ್ರ ಮಾತಾಡಕತ್ತಿಲ್ಲ. ಒಟ್ಟು ಕೆಲಸ ಮಾಡ್ತಿಲ್ಲ, ನೀವು ಹೆಂಗೆ ಮಾಡ್ತಿಲ್ಲ, ಸಮಾಧಾನ ಮಾಡ್ತಿಲ್ಲ, ಒಟ್ಟು ನಮ್ಮ ಗೌಡ್ರು ಉಪಯೋಗ ಮಾಡ್ತಿಲ್ಲ.
ಪೂರ್ತಿ ರೀ. ಓ ಓ ಗೌಡ್ರು ಮತ್ತೆ ನಾಳೆ ನೀನ ಬೇಕಂದಿರ್ಬೇಕು, ನಾನು ಹಂಗೆ ಮಾಡ್ತೀನಿ
ಆ ಹಾ, ನಿನ್ನ ಪಗಾರ ಎಟ್ಟು ಬೇಕು ಹೇಳು.
ಸರ.
ಹಾ
ಪಗಾರ ಯಾವ ಮಂಗ್ಯನ ಮಗ ಬೇಕಾಗೈತ್ರಿ?
ಆ
ಅವನವನು ಹೊಟ್ಟೆ ತುಂಬ ಊಟ ಹಾಕ್ರಿ ನೀವು, ನಾಲ್ಕು ತಾಸು ಡ್ಯೂಟಿ ತಗೋರಿ.
ಹಾ ಹಿಂಗಾತು ಯವ್ವ, ಇವನ್ ಗೌಡ್ರ ಮನೆ ಕರ್ಕೊಂಡು ಹೋಗ್ಲಿ ಹಂಗ್ರ.
ಯಪ್ಪ, ಅವಂಗ ಕಾರ್ ಹೊಡ್ಯಾಕ್ ಬರ್ತದಿಲ್ಲ ಮೊದಲು ಕೇಳ.
ಹೌದು ಹೌದು ಹೌದು, ಹಂಗ ಮರ್ತ ಬಿಟ್ಟು ನೋಡ ತಮ್ಮ,
ಹಾ
ಓರೇ
ನಿನಗ ಕಾರು ಹೊಡ್ಯಾಕ ಬರ್ತೈತೇನ? ಹಾ,
ಹೇಳ್ರಿ ನೀವು, ಹದಿನಾರು ಗಾಲಿ ಟ್ಯಾಕ್ಟರ್ ಹೊಡಿತೀನಿ ಮಗನ, ಏನೋ ನಾಲ್ಕು ಗಾಲಿ ಕಾರ್ ಹೊಡ್ಯಾಕ ಅಂತೀರಿ. ಕೊಟ್ಟು ನೋಡ್ರಿ ಹಂಗ ಅವನವನ ಬಾಗಲಕೋಟೆಗೆ ಎಂಟು ತಾಸನೇ ಮುಡ್ತೀನಿ.
ಹಾ, ಬಾಗಲಕೋಟೆ ಎಂಟು ತಾಸ?
ಹ್ಞೂ, ಅದನ್ನ ಹೊಸ ಗಾಡಿ ತೊಗೊಂಡಿರ್ತೀವಲ್ರಿ, ಹತ್ತಿ ಹೊಡಿಬಾರ್ದು ಅದನ್ನ,
ಹಾ,
ಒತ್ತ ಒತ್ತಕ್ಕೋತ ಹೋಗ್ಬೇಕು.
ಒತ್ತಬೇಕು ಅದನ್ನ.
ಹಾ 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 ಹಾ, ಕರ್ಕೊಂಡು ಹೋಗ್ಬಿಡ್ಲಿ ಅವ.
ಶಾಣೆದನ ಮಯ್ಯಪ್ಪ ಅವನು. ಒಯ್
ಅಂದಂಗ ನೀವು ನಿಮ್ಮ ಮಗಳನ್ನ ಯಾಕೆ ಹುಡುಕಾಡ್ಕೋದು ಬಂದಿರೋ ಗುರ್ತಾಗಲಿ.
ತಮ್ಮ ನಡಿ ಹೋಗುನು.
ಹೋಗಲೇ ಮೊಳಕಾಲಿ ಬಿದ್ದವ.
ಹಾಲು ನಿಮ್ಮ
ಯಪ್ಪ, ಎಳ್ಕೊಂಡು ಹೋಗೋ ಯಪ್ಪ, ನಿಂದ್ರ ನಿಂದಿರ್ತೈತೆ ಅದ.
ಹಂಗ ಬರೋಂಗ್ ಕಾಣಲ್ಲ ನೀವು.
ಆಹಾ,
ಏ ನಡಿಯೋ, ಏ ನಡಿಯಲಿ.
ನಾ ಈ ಕಡೆ ಬಂದು ಹಿಂಗ ಉಣ್ರಿ.
ಏ.
ಅವನ್ ಎಲ್ಲಿದ ಗಂಟು ಬಿದ್ದೈತೆ.